ನಮಸ್ಕಾರ, eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭದ್ರತೆ ದೃಷ್ಟಿಯಿಂದ ಮಹತ್ವ ಪಡೆದಿರುವ ಚಾಸಿವ್ ಯಾರ್ ಪಟ್ಟಣವನ್ನು ರಷ್ಯಾ ಸೇನೆಯು ವಶಕ್ಕೆ ಪಡೆದುಕೊಳ್ಳೋದು ಸನ್ನಿಹಿತವಾಗಿರುವ ಕಾರಣ ಅಲ್ಲಿ ನಿಯೋಜಿಸಲಾಗಿದ್ದ ತನ್ನ ಸೇನೆಯನ್ನ ಹಿಂದೆ ಕರೆಸಿಕೊಂಡಿರುವುದಾಗಿ ಯುಕ್ರೇನ್ ಸೇನೆಯ ವಕ್ತಾರರೊಬ್ಬರು ತಿಳಿಸಿದ್ದಾರೆ. ಡೊನೆಟ್ಸ್ಕ್ ಪ್ರದೇಶದಲ್ಲಿರುವ ಚಾಸಿವ್ ಯಾರ್ ಪಟ್ಟಣವು ಪಶ್ಚಿಮ ಬಖ್ಮುತ್ ಸನಿಹ ಇದೆ. ಕಳೆದ ವರ್ಷ ರಷ್ಯಾವು ಬಖ್ಮುತ್ ಅನ್ನ ವಶಪಡಿಸಿಕೊಂಡಿತ್ತು. ಈಗ ಚಾಸಿ ವಶಪಡಿಸಿಕೊಳ್ಳೋ ನಿಟ್ಟಿನಲ್ಲಿ ದಾಳಿ ನಡೆಸ್ತಾ ಇದೆ. ಯುಕ್ರೇನ್ ರೂಪಿಸಿದ್ದ ಭದ್ರತಾ ವ್ಯವಸ್ಥೆಯನ್ನ ರಷ್ಯಾ ನಾಶಪಡಿಸಿದೆ. ಸೇನಾ ಪಡೆಗಳನ್ನ ಅಲ್ಲಿಯೇ ಬಿಟ್ರೆ ಸಾವು ನೋವು ಸಂಭವಿಸುವ ಸಾಧ್ಯತೆ ಇತ್ತು. ಹೀಗಾಗಿ ಸೇನೆಯನ್ನ ಹಿಂದಕ್ಕೆ ಕರೆಸಿಕೊಳ್ಳಲಾಯಿತು ಅಂತ ವಕ್ತಾರರು ತಿಳಿಸಿದ್ದಾರೆ. ಟ್ವಿಟರ್ ಅಂದ್ರೆ ಈಗಿನ ಎಕ್ಸ್ ಅನ್ನ ನಿಷೇಧಿಸಿದ್ದ ಪಾಕಿಸ್ತಾನ ಸರ್ಕಾರ ಇದೀಗ ಸಾಮಾಜಿಕ ಮಾಧ್ಯಮಗಳಾದ YouTube, ವಾಟ್ಸಾಪ್, Facebook, Instagram ಹಾಗೂ ಟಿಕ್ಟಾಕ್ಗಳನ್ನು ನಿಷೇಧ ಮಾಡೋಕೆ ಮುಂದಾಗಿದೆ. ಜುಲೈ ಹದಿಮೂರರಿಂದ ಹದಿನೆಂಟರವರೆಗೆ ಆರು ದಿನಗಳ ಕಾಲ ಇವುಗಳಿಗೆ ನಿಷೇಧ ಹೇರಲಾಗಿದೆ. ಮೊಹರಂ ತಿಂಗಳಿನಲ್ಲಿ ದ್ವೇಷಪೂರಿತ ಭಾಷಣಗಳಾಗ್ಲಿ, ತಪ್ಪು ಮಾಹಿತಿಗಳಾಗ್ಲಿ ರವಾನೆಯಾಗದಂತೆ ನೋಡಿಕೊಳ್ಳಲು ಈ ಕ್ರಮವನ್ನ ಕೈಗೊಂಡಿದ್ದಾರೆ. ಪಾಕಿಸ್ತಾನ ಸರ್ಕಾರವು ಇದಕ್ಕಾಗಿ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಮರಿಯಂ ನವಾಜ್ ಅವರ ಕಾನೂನು ಮತ್ತು ಸುವ್ಯವಸ್ಥೆಯ ಸಂಪುಟ ಸಮಿತಿಯು ಈ ಪ್ರಸ್ತಾಪವನ್ನ ಮಂಡಿಸಿದೆ. ಈ ಮೂಲಕ ಸಂಸ್ಕೃತಿಯ ಬಗ್ಗೆ ದ್ವೇಷ ಹರಡೋದನ್ನ ಮತ್ತು ಯಾವುದೇ ಅಪಪ್ರಚಾರವನ್ನ ಪ್ರಚಾರ ಮಾಡೋದನ್ನ ಹೆಚ್ಚಿನ ಪ್ರಮಾಣದಲ್ಲಿ ನಿಲ್ಲಿಸಬಹುದು ಅಂತ ಅವರ ಅಭಿಪ್ರಾಯವಾಗಿದೆ. ಈ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಅಧಿಸೂಚನೆ ಹೊರಡಿಸುವಂತೆ ಮರಿಯಂ ನವಾಜ್ ಅವರು ದೇಶದ ಪ್ರಧಾನಿ ಬಳಿ ಮನವಿ ಮಾಡಿದ್ದಾರೆ. ಬ್ರಿಟನ್ನಲ್ಲಿ ಸಾರ್ವತ್ರಿಕ ಚುನಾವಣೆಗಾಗಿ ಜುಲೈ ಐದರಂದು ಮತದಾನ ನಡೆದಿದ್ದು, ಅದರ ಮತಗಟ್ಟೆ ಫಲಿತಾಂಶಗಳು ಜುಲೈ ಐದರಂದು ಹೊರಬೀಳ್ತಾ ಇದೆ. ಅದರಲ್ಲಿ ಹಾಲಿ ಪ್ರಧಾನಿ ರಿಷಿ ಸುನಾಕ್ ಅವರ ಕನ್ಸರ್ವೇಟಿವ್ ಪಕ್ಷ ಅಧಿಕಾರವನ್ನ ಕಳ್ಕೊಳ್ಳುತ್ತೆ ಹಾಗೂ ಎದುರಾಳಿ ಪಕ್ಷವಾದ ಲೇಬರ್ ಪಾರ್ಟಿಯು ಅಧಿಕಾರಕ್ಕೆ ಬರುತ್ತೆ ಅನ್ನೋ ನಿರೀಕ್ಷೆ ಗಟ್ಟಿಯಾಗಿದೆ. ಮತಗಟ್ಟೆ ಸಮೀಕ್ಷೆಯ ಬೆನ್ನಲ್ಲೇ ಮತ ಎಣಿಕೆಯೂ ಆರಂಭವಾಗಿದೆ. ಆರಂಭಿಕ ಸುತ್ತಿನಲ್ಲಿ ಲೇಬರ್ ಪಾರ್ಟಿಯು ಎರಡ್ನೂರಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿರುವುದಾಗಿ ವರದಿಯಾಗಿದೆ. ಇದನ್ನೆಲ್ಲ ಗಮನಿಸಿರುವ ರಿಷಿ ಸುನಾಕ್ ಫಲಿತಾಂಶ ಹೊರಬೀಳುವ ಮೊದಲೇ ಸೋಲೊಪ್ಪಿಕೊಂಡಿದ್ದಾರೆ. ತಮ್ಮ ಸರ್ಕಾರ ಪತನವಾಗುವುದು ಖಾತ್ರಿಯಾಗ್ತಾ ಇದ್ದಂತೆ ರಿಷಿ ಸುನಾಕ್ ಕ್ಷಮಿಸಿ ಅನ್ನೋ ಅರ್ಥದಲ್ಲಿ ಕ್ಷಮಾಪಣೆಯನ್ನ ಕೋರಿದ್ದಾರೆ. ಇಂದು ಬ್ರಿಟನ್ ಸರ್ಕಾರ ಬದಲಾವಣೆಗೊಳ್ಳುವ ಸ್ಪಷ್ಟ ಸೂಚನೆಯು ಬ್ರಿಟನ್ನ ದಶದಿಕ್ಕುಗಳಿಂದಲೂ ವ್ಯಕ್ತವಾಗ್ತಾ ಇದೆ. ಜನತೆಯು ಅಧಿಕಾರ ಹಸ್ತಾಂತರಕ್ಕೆ ಮನಸ್ಸು ಮಾಡಿದ್ದಾರೆ. ಸಶಕ್ತವಾದ ಬ್ರಿಟನ್ ದೇಶಕ್ಕಾಗಿ ನಾನು ಜನರ ತೀರ್ಪನ್ನ ಸ್ವಾಗತಿಸ್ತೇನೆ ಹಾಗೂ ಈ ಮೂಲಕ ಜನರ ಕ್ಷಮೆಯನ್ನು ಕೋರ್ತೇನೆ ಅಂತ ಹೇಳಿದ್ದಾರೆ. ಬ್ರಿಟನ್ನ ನೂತನ ಪ್ರಧಾನಿಯಾಗೋ ಹಾದಿಯಲ್ಲಿರುವ ಲೇಬರ್ ಪಕ್ಷದ ನಾಯಕ ಕೀರ್ ಸ್ಟಾರ್ಮರ್ ಅವರು ಮತದಾರರಿಗೆ ಧನ್ಯವಾದ ಅರ್ಪಿಸಿದ್ದಾರೆ. ದೇಶದ ಜನರು ಬದಲಾವಣೆಗೆ ಸಿದ್ಧರಾಗಿದ್ದಾರೆ ಮತ್ತು ಕಾರ್ಯಕ್ಷಮತೆಯ ರಾಜಕೀಯವನ್ನ ಕೊನೆಗೊಳಿಸೋಕೆ ಸಜ್ಜಾಗಿದ್ದಾರೆ ಅಂತ ಹೇಳಿದ್ದಾರೆ. ಎಕ್ಸಿಟ್ ಪೋಲ್ನಲ್ಲಿ ಅವರ ನೇತೃತ್ವದ ಲೇಬರ್ ಪಾರ್ಟಿ ಬಹುಮತದತ್ತ ದಾಪುಗಾಲಿರಿಸ್ತಾ ಇದೆ. ಅರವತ್ತೊಂದರ ಹರಿಯದ ಸ್ಟಾರ್ಮರ್ ಹೊಲ್ಬೋರ್ನ್ ಮತ್ತು ಸೇಂಟ್ ಪ್ಯಾನ್ಕ್ರಾಸ್ನಿಂದ ಗೆದ್ದ ನಂತರ ತಮ್ಮ ಗೆಲುವಿನ ಭಾಷಣದಲ್ಲಿ ಜನರು ನನಗೆ ಮತ ನೀಡಿದ್ರು ನೀಡದೇ ಇದ್ರು ಈ ಕ್ಷೇತ್ರದ ಪ್ರತಿಯೊಬ್ಬ ವ್ಯಕ್ತಿಗೆ ಸೇವೆ ಸಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಹದಿನಾಲ್ಕು ವರ್ಷಗಳ ನಂತರ ಕನ್ಸರ್ವೇಟಿವ್ ಆಡಳಿತವನ್ನ ಕೊನೆಗೊಳಿಸೋಕೆ ಮತ್ತು ಲೇಬರ್ ಪಕ್ಷಕ್ಕೆ ಪ್ರಚಂಡ ವಿಜಯವನ್ನ ನೀಡೋಕೆ ಬ್ರಿಟನ್ನರು ಈ ಬಾರಿ ತೀರ್ಮಾನಿಸಿದ್ದಾರೆ ಅಂತ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ.
ಕೆಲಸದ ಒತ್ತಡ ತಡೆಯಲಾರದೆ ರೋಬೋಟ್ ಆತ್ಮಹತ್ಯೆ ಮಾಡಿಕೊಂಡಿದೆ. ಜೂನ್ ಇಪ್ಪತ್ತಾರರಂದು ಆರೂವರೆ ಅಡಿ ಮೆಟ್ಟಿಲುಗಳಿಂದ ಹಾರಿ ರೋಬೋಟ್ ಆತ್ಮಹತ್ಯೆ ಮಾಡಿಕೊಂಡಿದೆ ಅಂತ ದಕ್ಷಿಣ ಕೊರಿಯಾದ ಗುಮಿ ಸಿಟಿ ಕೌನ್ಸಿಲ್ ಹೇಳಿದೆ. ಫ್ರೆಂಚ್ ಔಟ್ಲೆಟ್ ಆಫ್ಟಿ ಪ್ರಕಾರ ದುರಂತ ಸಂಭವಿಸುವ ಮೊದಲು ಈ ರೋಬೋಟ್ ಏನೋ ಆದಂತೆ ಒಂದೇ ಸ್ಥಳದಲ್ಲಿ ಸುತ್ತಾ ಇತ್ತು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಈಗ ನಿಷ್ಕ್ರಿಯಗೊಂಡ ರೋಬೋಟ್ನ ಮರಣವು ಆತ್ಮಹತ್ಯೆಯ ಕೃತ್ಯವಾಗಿದೆಯಾ ಅಂತ ಸಿಟಿ ಕೌನ್ಸಿಲ್ ಊಹಿಸ್ತಾ ಇದೆ. ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ರೋಬೋಟ್ ಅನ್ನ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಟಿ ಕೌನ್ಸಿಲ್ ಅಧಿಕಾರಿಗಳು ಆಯ್ಕೆ ಮಾಡಿದ್ರು. ಇದು ಎಲಿವೇಟರ್ ಹತ್ತಿ ಮಹಡಿಗೂ ಹೋಗಬಲ್ಲದಿತ್ತು. ರೋಬೋಟ್ ಆತ್ಮಹತ್ಯೆ ಯಾಕೆ ಮಾಡಿಕೊಂಡಿದೆ ಅನ್ನೋ ಪ್ರಶ್ನೆಗೆ ಉತ್ತರ ತಿಳಿದಿದೆ. ಖಿನ್ನತೆಗೆ ಒಳಗಾಗಿರುವ ರೋಬೋಟ್ನ ಸಾವಿನ ಬಗ್ಗೆ ತಿಳಿಯುವ ಮೂಲಕ ತನಿಖೆಯು ತ್ವರಿತವಾಗಿ ಪ್ರಾರಂಭವಾಗಲಿದೆ ಅಂತ ಗುಮಿ ಸಿಟಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇದರ ತುಂಡಾದ ಭಾಗಗಳನ್ನು ಸಂಗ್ರಹಿಸಲಾಗಿದ್ದು ಕಂಪನಿಯು ಇದನ್ನು ವಿಶ್ಲೇಷಿಸ್ತಾ ಇದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇಸ್ರೇಲ್ ಸೇನಾ ನೆಲೆಗಳ ಮೇಲೆ ಗುರುವಾರ ಸಿಡಿತಲೆಗಳನ್ನು ಒಳಗೊಂಡ ಎರಡ್ನೂರಕ್ಕೂ ಹೆಚ್ಚು ರಾಕೆಟ್ಗಳಿಂದ ದಾಳಿ ನಡೆಸಲಾಗಿದೆ ಅಂತ ಲೆಬನಾನ್ನ ಹಿಜ್ಬುಲ್ಲಾ ಸಂಘಟನೆ ತಿಳಿಸಿದೆ. ಸಂಘಟನೆಯ ಹಿರಿಯ ಸೇನಾ ಕಮಾಂಡರ್ ಮೊಹಮ್ಮದ್ ನಾಮೆಹ್ ನಾಸಿನ್ ಅವರನ್ನ ಇಸ್ರೇಲ್ ಹತ್ಯೆ ಮಾಡಿದ್ದು ಪ್ರತೀಕಾರದ ಭಾಗವಾಗಿ ದಾಳಿ ನಡೆಸಿದ್ದಾಗಿ ಹೇಳಿಕೊಂಡಿದ್ದಾರೆ. ಇಸ್ರೇಲ್ ಲೆಬನಾನ್ ನಡುವೆ ಹಲವು ತಿಂಗಳುಗಳಿಂದ ಗಡಿ ಬಿಕ್ಕಟ್ಟು ಮುಂದುವರೆದಿದ್ದು, ಇದೇ ಮೊದಲ ಬಾರಿಗೆ ಇರಾನ್ ಬೆಂಬಲಿತ ಹಿಜ್ಬುಲ್ಲಾ ಸಂಘಟನೆಯು ಇಸ್ರೇಲ್ ಮೇಲೆ ಇಷ್ಟು ದೊಡ್ಡ ಪ್ರಮಾಣದ ದಾಳಿ ನಡೆಸಿದೆ. ಲೆಬನಾನ್ ಕಡೆಯಿಂದ ಹತ್ತಾರು ಕ್ಷಿಪಣಿಗಳು ಇಸ್ರೇಲ್ ಗಡಿಯೊಳಗೆ ಪ್ರವೇಶಿಸಿದೆ. ಆದರೆ ಅವುಗಳ ಪೈಕಿ ಕೆಲವೊಂದು ಕ್ಷಿಪಣಿಗಳನ್ನು ಪ್ರತಿಬಂಧಿಸಲಾಗಿದೆ. ಯಾವುದೇ ಸಾವು ನೋವು ಸಂಭವಿಸಿಲ್ಲ ಅಂತ ಇಸ್ರೇಲ್ ಸೇನೆ ಹೇಳಿದೆ. ಇದೇ ವೇಳೆ ಹಿಜ್ಬುಲ್ಲಾ ಸಂಘಟನೆಯ ಮೂರು ವಿಭಾಗೀಯ ಮುಖ್ಯಸ್ಥರ ಪೈಕಿ ಒಬ್ಬರನ್ನ ಹತ್ಯೆ ಮಾಡಿರೋದಾಗಿ ಇಸ್ರೇಲ್ ಒಪ್ಪಿಕೊಂಡಿದೆ. ಕೀನ್ಯಾ ದೇಶ ತನ್ನ ದೇಶದಲ್ಲಿದ್ದ ಸುಮಾರು ಹತ್ತು ಲಕ್ಷ ಭಾರತೀಯ ಮೂಲದ ಕಾಗೆಗಳನ್ನು ಕೊಲ್ಲೋದಾಗಿ ಘೋಷಿಸಿತು. ಇದೀಗ ಅಮೆರಿಕ ದೇಶ ಗೂಬೆಗಳನ್ನು ಕೊಲ್ಲೋದಾಗಿ ನಿರ್ಧರಿಸಿದೆ. ಸುಮಾರು ನಾಲ್ಕು ಲಕ್ಷದ ಐವತ್ತು ಸಾವಿರ ಗೂಬೆಗಳನ್ನು ಹೊಡೆದುರುಳಿಸೋಕೆ ಪ್ಲಾನ್ ಮಾಡಿದೆ. ಅಮೆರಿಕದ ಸ್ಪಾಟೆಡ್ ಗೂಬೆಗಳು ಸದ್ಯ ಅಳಿವಿನ ಅಂಚಿನಲ್ಲಿದೆ. ಕಾರಣ, ಬಾರ್ಡ್ ಗೂಬೆಗಳು ಹೆಚ್ಚಿದ ಪರಿಣಾಮ ಸ್ಪಾಟೆಡ್ ಗೂಬೆಗಳು ಕೊನೆಯ ಕಾಲಘಟ್ಟದಲ್ಲಿದೆ. ಹಾಗಾಗಿ ಅವುಗಳನ್ನು ಉಳಿಸೋಕೆ ಸರ್ಕಾರ ಚಿಂತಿಸಿದೆ. ಈ ಕಾರಣಕ್ಕಾಗಿ ಸದ್ಯ ಸಂತತಿ ಹೆಚ್ಚಿರುವ ಬಾರ್ಡ್ ಗೂಬೆಗಳನ್ನು ಹೊಡೆದುರುಳಿಸೋಕೆ ಮತ್ತು ಅಳಿವಿನಂಚಿನಲ್ಲಿರುವ ಗೂಬೆಗಳನ್ನು ಉಳಿಸೋಕೆ ಯೋಚಿಸಿದೆ. ಇದಕ್ಕೆ ಅಂತಾನೆ ವೃತ್ತಿಪರ ಶೂಟರ್ಗಳ ಸಹಾಯ ಪಡೆಯುವ ಮೂಲಕ ಬಾರ್ಡ್ ಗೂಬೆಗಳನ್ನು ಕೊಲ್ಲೋಕೆ ಮುಂದಾಗಿದ್ದಾರೆ. ಸ್ಪಾಟೆಡ್ ಗೂಬೆಗಳು ಮಚ್ಚೆಯುಳ್ಳ ಗೂಬೆಗಳಾಗಿದ್ದು, ಬಾರ್ಡ್ ಗೂಬೆಗಳಿಂದಾಗಿ ಈ ಜಾತಿ ಅಳಿವಿನ ಅಂಚಿನತ್ತ ಸಾಗ್ತಾ ಇದೆ. ಮತ್ತೊಂದು ಕಡೆ ಬಾರ್ಡ್ ಗೂಬೆಗಳು ಪೂರ್ವ ಯುನೈಟೆಡ್ ಸ್ಟೇಟ್ನ ಮೂಲದಾಗಿದ್ದು, ಈಗ ಸ್ಪಾಟೆಡ್ ಗೂಬೆಗಳು ಜಾತಿಗಳನ್ನು ಸ್ವಾಧೀನಪಡಿಸಿಕೊಂಡಿದೆ. ವಿಶ್ವದ ದೊಡ್ಡಣ್ಣ ಅಮೆರಿಕ ದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯುವ ಆಸೆಯಿಂದ ಪ್ರತಿ ವರ್ಷ ಲಕ್ಷಾಂತರ ಮಂದಿ ಅಮೆರಿಕಾಗೆ ವಿದ್ಯಾರ್ಥಿ ವೀಸಾದ ಅಡಿ ವಲಸೆ ಹೋಗ್ತಾರೆ. ವಿಶ್ವದಾದ್ಯಂತ ವಿದ್ಯಾರ್ಥಿಗಳನ್ನ ಆಕರ್ಷಿಸುವ ಉತ್ತಮ ಗುಣಮಟ್ಟದ ಶಿಕ್ಷಣ ವ್ಯವಸ್ಥೆ ಹೊಂದಿರುವ ಅಮೆರಿಕಾದಲ್ಲಿ ನಕಲಿ ಹಾವಳಿ ಕೂಡ ಜಾಸ್ತಿಯಾಗಿದೆ. ಅಮೆರಿಕಾಗೆ ಬರುವ ಲಕ್ಷಾಂತರ ವಿದ್ಯಾರ್ಥಿಗಳ ಆಸೆ ನಿರೀಕ್ಷೆಗಳನ್ನ ತಮ್ಮ ದುರಾಸೆಗೆ ಬಳಸಿಕೊಳ್ಳೋಕೆ ಸಂಚು ರೂಪಿಸುವ ಏಜೆಂಟ್ಗಳು ವಿದ್ಯಾರ್ಥಿಗಳನ್ನ ನಕಲಿ ಕಾಲೇಜು ವಿಶ್ವವಿದ್ಯಾಲಯಗಳಿಗೆ ಭರ್ತಿ ಮಾಡಿಸಿ ಅವರಿಂದ ಸಾವಿರಾರು ಡಾಲರ್ ಹಣ ಸುಲಿಗೆ ಮಾಡ್ತಿದ್ದಾರೆ. ಹೀಗಾಗಿ ಇಂಥ ಪ್ರಕರಣಗಳಿಗೆ ಬ್ರೇಕ್ ಹಾಕೋಕೆ ಅಮೆರಿಕದ ನ್ಯಾಯಾಂಗ ವ್ಯವಸ್ಥೆ ಸಜ್ಜಾಗಿದೆ. ವಿದೇಶಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಧಿಕಾರ ನೀಡಲಿದೆ. ಒಂದ್ ವೇಳೆ ವಿದೇಶಿ ವಿದ್ಯಾರ್ಥಿಗಳಿಗೆ ನಕಲಿ ವಿವಿಗಳ ಹೆಸರಲ್ಲಿ ಶೈಕ್ಷಣಿಕ ಶುಲ್ಕವನ್ನು ಕಟ್ಟಿಸಿಕೊಂಡು ಮೋಸ ಮಾಡಿದ್ರೆ ಆ ವಿದ್ಯಾರ್ಥಿಗಳು ಅಮೆರಿಕ ಸರ್ಕಾರದ ಮೇಲೆ ಪ್ರಕರಣವನ್ನು ದಾಖಲಿಸಬಹುದಾಗಿದೆ.
ಅಮೆರಿಕ ಸರ್ಕಾರದ ವ್ಯಾಪ್ತಿಗೆ ಬರುವ ಅಮೆರಿಕ ವಲಸೆ ಮತ್ತು ಸೀಮಾ ಸುಂಕ ಜಾರಿ ಏಜೆಂಟರು ವಿದ್ಯಾರ್ಥಿಗಳನ್ನ ನಕಲಿ ವಿವಿಗಳಿಗೆ ಭರ್ತಿ ಮಾಡಿ ಹಣ ಸುಲಿಗೆ ಮಾಡ್ತಿರೋ ಪ್ರಕರಣಗಳು ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ಅಮೆರಿಕ ನ್ಯಾಯಾಲಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋಕೆ ಈ ಆದೇಶವನ್ನು ನೀಡಿದೆ. ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಒಂಬತ್ತರಲ್ಲಿ ಆದಂತೆ ಈಗ ಆರ್ಥಿಕ ಮಾರುಕಟ್ಟೆಯಲ್ಲಿ ಅಸ್ಥಿರತೆ ಕಂಡುಬರ್ತಾ ಇದೆ. ಈ ಸಂಬಂಧ ಕೆನಡಾದ ಹೂಡಿಕೆ ಸಂಶೋಧನಾ ಸಂಸ್ಥೆಯಾದ ಬಿಸಿಎ ರಿಸರ್ಚ್ ವರದಿ ಪ್ರಕಟಿಸಿದ್ದು, ಈ ವರದಿ ಪ್ರಕಾರ ಮುಂದಿನ ವರ್ಷವೇ ಅಮೆರಿಕದ ಷೇರು ಮಾರುಕಟ್ಟೆಯಲ್ಲಿ ಭಾರಿ ಪ್ರಮಾಣದ ಅಸ್ಥಿರತೆ ಉಂಟಾಗಲಿದೆ. ಈ ಸಂಬಂಧ ಫಾಕ್ಸ್ ಬಿಸಿನೆಸ್ ಮಾಧ್ಯಮ ಸಂಸ್ಥೆಗೆ ನೀಡಿದ ಸಂದರ್ಶನದಲ್ಲಿ ವಿವರಿಸಿರುವ ಬಿಸಿಎ ರಿಸರ್ಚ್ ಮುಖ್ಯಸ್ಥ ಪೀಟರ್ ಬೆರೆಜಿನ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯಕ್ಕೆ ಅಥವಾ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಆರ್ಥಿಕ ಹಿಂಜರಿತದ ಪರಿಣಾಮಗಳನ್ನು ಕಾಣೋಕೆ ಆರಂಭಿಸಲಿದೆ ಅಂತ ಭವಿಷ್ಯ ನೋಡ್ತಿದ್ದಾರೆ. ಇದರ ಪರಿಣಾಮ ಷೇರು ಮಾರುಕಟ್ಟೆ ಮೇಲೂ ಆಗಲಿದ್ದು, ಸೂಚ್ಯಂಕದಲ್ಲಿ ಭಾರಿ ಏರಿಳಿತ ದಾಖಲಾಗಲಿದೆ. ಮುಂದಿನ ಕೆಲವು ತಿಂಗಳುಗಳಲ್ಲಿ ಉದ್ಯೋಗ ಮಾರುಕಟ್ಟೆಯಲ್ಲಿ ಕುಸಿತ ದಾಖಲಾಗಲಿದೆ. ಹೀಗಾಗಿ ನಿರುದ್ಯೋಗಿಗಳ ಬಳಿ ಹಣವಿಲ್ಲದೆ ಗ್ರಾಹಕರ ಹಣ ವೆಚ್ಚ ಮಾಡುವಂತ ಸಾಮರ್ಥ್ಯ ಕಡಿಮೆ ಆಗತ್ತೆ. ಜೊತೆಯಲ್ಲೇ ಹಣದುಬ್ಬರ ಏರಿಕೆ ಕೂಡ ಆಗತ್ತೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗತ್ತೆ. ಈ ಎಲ್ಲಾ ಪರಿಣಾಮಗಳ ನಡುವೆ ಒಂದಕ್ಕೊಂದು ಸಂಬಂಧ ಇದೆ. ಇದನ್ನ ಫಿಲಿಪ್ಸ್ ಕರ್ವ್ ಅಂತ ಕರೆಯಲಾಗತ್ತೆ. ನಿರುದ್ಯೋಗದಿಂದ ಆರಂಭವಾಗುವಂತ ಈ ವೃತ್ತ ನಂತರ ಅಗತ್ಯ ವಸ್ತುಗಳ ಖರೀದಿ ಸಾಮರ್ಥ್ಯ ಕಡಿಮೆ ಮಾಡತ್ತೆ. ಹೀಗಾಗಿ ಹಣದುಬ್ಬರ ಏರಿಕೆ ಆಗತ್ತೆ. ಇದರ ಪರಿಣಾಮ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗತ್ತೆ. ಅಂತಿಮವಾಗಿ ಆರ್ಥಿಕ ಹಿಂಜರಿತ ದಾಖಲಾಗತ್ತೆ. ಇದೀಗ ಅಮೆರಿಕದ ಆರ್ಥಿಕತೆ ಬೀಳುವ ಭೀತಿ ಎದುರಾಗಿದೆ ಅಂತ ಬಿಸಿಎ ರಿಸರ್ಚ್ ಮುಖ್ಯಸ್ಥ ಪೀಟರ್ ಬೆರೆಜಿನ್ ಭವಿಷ್ಯ ನುಡಿದಿದ್ದಾರೆ. ಬೆಲೆ ಏರಿಕೆ, ಸಾಲದ ಸುಳಿ, ಹಣದುಬ್ಬರದ ಕೂಪದಲ್ಲಿ ಸಿಕ್ಕಿ ಒದ್ದಾಡ್ತಾ ಇರುವಂತಹ ಪಾಕಿಸ್ತಾನದ ಜನರಿಗೆ ಅರ್ಧ ಲೀಟರ್ ಹಾಲು ಖರೀದಿಯು ಕನಸಿನ ಮಾತಾಗಿದೆ. ಪಾಕಿಸ್ತಾನ ಸರ್ಕಾರವು ಹಾಲಿನ ಮೇಲೆ ದೊಡ್ಡ ತೆರಿಗೆ ಹಾಕಿದೆ. ತೆರಿಗೆ ಕಾರಣದಿಂದಾಗಿ ಒಂದು ಲೀಟರ್ ಹಾಲಿನ ಬೆಲೆ ಮುನ್ನೂರ ಎಪ್ಪತ್ತು ರೂಪಾಯಿ ಮುಟ್ಟಿದೆ. ಪ್ಯಾಕ್ ಮಾಡಿದಂಥ ಹಾಲಿನ ಮೇಲೆ ಪಾಕಿಸ್ತಾನದ ಸರ್ಕಾರವು ಹದಿನೆಂಟು ಪರ್ಸೆಂಟ್ ಜಿಎಸ್ಟಿಯನ್ನು ವಿಧಿಸಿದೆ. ಅದರಿಂದಾಗಿ ಹಾಲಿನ ದರವು ಶೇಕಡ ಇಪ್ಪತ್ತರಷ್ಟು ಏರಿಕೆಯನ್ನು ಕಂಡಿದೆ. ಅಧಿಕ ಉಷ್ಣಾಂಶದಲ್ಲಿ ಕಾಯಿಸಿ ಸಂಸ್ಕರಿಸಿರುವ ಹಾಲಿಗೆ ಪಾಕಿಸ್ತಾನದ ಕರಾಚಿ ಪಟ್ಟಣದಲ್ಲಿ ಪ್ರತಿ ಲೀಟರ್ಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಇಟ್ಟೆ. ಜಗತ್ತಿನ ಹಲವು ಅಭಿವೃದ್ಧಿ ರಾಷ್ಟ್ರಗಳಿಗಿಂತನೂ ಪಾಕಿಸ್ತಾನದಲ್ಲಿ ಅತ್ಯಧಿಕ ದರ ನಿಗದಿಯಾಗಿದೆ. ಇದಾಗಿತ್ತು ಇವತ್ತಿನ ವಿವಿಧ ದೇಶಗಳ ಇಣುಕು ನೋಟ. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.